ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಈ ಪುಟ್ಟ ಕಥೆಯ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಕಥೆಗಳು ತುಂಬ ಚಿಕ್ಕದಿರುತ್ತೆ, ಆದರೆ ಅದನ್ನು ನಾವು ಅರಿತಾಗ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಬರ್ತಾ ಇದೆ, ಬರುತ್ತೆ ಅಲ್ವಾ? ಇವತ್ತಿನ ಕತೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಚಿಂತನೆಯ ಬಗ್ಗೆ ಹೇಳ್ತಾ ಹೋಗುತ್ತೆ. ಹಾಗಿದ್ರೆ ಇಂದಿನ ಕಥೆಯ ಕಡೆ ಪಯಣವನ್ನು ಬೆಳೆಸೋಣ. ಒಂದು ಪುಟ್ಟ ಊರು, ಆ ಗ್ರಾಮದಲ್ಲಿ ಇಬ್ಬರು ರೈತರು ಇರ್ತಾರೆ. ಅವರಿಬ್ಬರು ಪ್ರಾಣ ಸ್ನೇಹಿತರಾಗಿರ್ತಾರೆ. ಒಬ್ಬ ರೈತ ಪ್ರತಿಯೊಂದು ಕೆಲಸದಲ್ಲೂ ಸಹ ಸಕಾರಾತ್ಮಕತೆಯನ್ನು ಯೋಚಿಸ್ತಾ ಇದ್ರೆ, ಇನ್ನೊಬ್ಬ ರೈತ ಪ್ರತಿಯೊಂದರಲ್ಲೂ ಸಹ ನಕಾರಾತ್ಮಕತೆಯನ್ನೇ ಯೋಚಿಸ್ತಾ ಇರ್ತಾರೆ. ಹೀಗೆ ಅವರ ಕಾಲ ಕಳೆಯುತ್ತೆ. ಕಾಲ ಕಳೆದನಾಗ ವಯಸ್ಸಾಗತ್ತೆ. ವಯಸ್ಸಾದ ಮೇಲೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದಲ್ಲ ಒಂದೇ ದಿನ ಮರಣ ಸಮೀಪಿಸಲೇಬೇಕು. ಆ ರೀತಿ ಮರಣವೂ ಸಹ ಸಮೀಪಿಸುತ್ತೆ. ಇಬ್ಬರೂ ಸಹ ಒಂದೇ ದಿನ ಮರಣವನ್ನು ಒಪ್ತಾರೆ. ಆಗ ಯಮಧರ್ಮರಾಯನೇ ಬಂದು ಅವರಿಬ್ಬರನ್ನ ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗಿ ಭಗವಂತನ ಮುಂದೆ ನಿಲ್ಲಿಸ್ತಾರೆ. ನಮ್ಮೆಲ್ಲರಿಗೂ ಗೊತ್ತು, ಪುನರಪಿ ಜನನಂ ಪುನರಪಿ ಮರಣಂ ಅಂತ. ಅಂದರೆ ಈ ಆತ್ಮಕ್ಕೆ ಎಂದೂ ಸಹ ಸಾವಿಲ್ಲ. ಅದು ಬಟ್ಟೆಯನ್ನು ಕಳಚಿದ ಹಾಗೆ ನಮ್ಮ ದೇಹವನ್ನು ಕಳಚಿ ಇನ್ನೊಂದು ದೇಹದಲ್ಲಿ ಮತ್ತೆ ಹುಟ್ಟುತ್ತೆ ಅಂತ. ಹಾಗಾಗಿ ಭಗವಂತ ಕೇಳ್ತಾರೆ, ನಿಮಗೆ ಈ ಜೀವನದಲ್ಲಿ ಏನೆಲ್ಲ ತೊಂದರೆ ಇತ್ತೋ ಅದನ್ನೆಲ್ಲ ಮುಂದಿನ ಜೀವನದಲ್ಲಿ ಸರಿ ಮಾಡೋಣ ಅಂತ. ಅವರಿಬ್ಬರಿಗೂ ಖುಷಿಯಾಗತ್ತೆ. ಖುಷಿಯಾದ ತಕ್ಷಣ ಭಗವಂತ ಏನು ಮಾಡ್ತಾರೆ, ಮೊದಲನೆಯ ರೈತನಿಗೆ ಕೇಳ್ತಾರೆ, ಅಪ್ಪ ಹೇಗಿತ್ತಪ್ಪ ನಿನ್ನ ಈಗಿನ ಜೀವನ ಅಂತ. ಅವನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಕೋಪ ಬಂದು ಹೇಳ್ತಾನೆ, ಎಂತಹ ಜೀವನ ಸ್ವಾಮಿ, ಇದೂ ಒಂದು ಜೀವನನ, ಒಂದು ಗಾಣದ ಎತ್ತಿನ ಹಾಗೆ ದುಡಿದೆ, ದುಡ್ದಿದ್ದಷ್ಟೇ ಇಲ್ಲ, ಎಷ್ಟೇ ದುಡಿದ್ರೂ ಸಹ ಸಾಲ್ತಾನೆ ಇರಲಿಲ್ಲ, ಮನೆಯವರನ್ನು ಸಂತೋಷ ಪಡಿಸೋದಕ್ಕಾಗ್ತಿರ್ಲಿಲ್ಲ, ಹಾಗೂ ಹೀಗೂ ಏನೋ ಒಂದು ನಾಲ್ಕು ಕಾಸು ಕೂಡಿಟ್ಟೆ ಅನ್ನೋ ಅಷ್ಟರಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆ ಜೀವನದಲ್ಲಿ ಬರ್ತಾ ಇತ್ತು. ಹಾಗಾಗಿ ನಾನು ಈ ನನ್ನ ಜೀವನವನ್ನು ನಾನು ಸರಿಯಾಗಿ ಎಂಜಾಯೇ ಮಾಡೋಕ್ಕಾಗಲಿಲ್ಲ, ಅಂದರೆ ಅನುಭವಿಸೋದಕ್ಕೆ ಆಗಲಿಲ್ಲ, ಹಾಗೂ ಒಳ್ಳೆ ಪ್ರಾಣಿಯ ಥರ ನಾನು ಬದುಕಿದೆ ಅಂತ ಅನ್ನಿಸ್ತು. ಹಾಗಾಗಿ ಈ ಸಂಸಾರ ಅನ್ನೋದು, ಈ ಕುಟುಂಬ ಅನ್ನೋದು ಇದೆಲ್ಲವೂ ಸಹ ನನಗೆ ಸಾಕಾಗೋಗ್ಬಿಟ್ಟಿದೆ, ನನಗೆ ಬೇಡವೇ ಬೇಡ ಅಂತ ಅನಿಸಿದೆ.
ಅಪ್ಪ, ಇಷ್ಟೊಂದು ನೋವು ಅನುಭವಿಸ್ಬಿಟ್ಟಿದ್ಯಾ ನೀನು ಈ ಜನ್ಮದಲ್ಲಿ, ಹಾಗಿದ್ರೆ ಸರಿ, ನಾನು ನಿನಗೆ ಮುಂದಿನ ಜನ್ಮದಲ್ಲಿ ಏನನ್ನ ಕೊಡಲಿ ಕೇಳಪ್ಪ ಅಂತ ಕೇಳ್ತಾರೆ. ಆವಾಗ ಅವನು ಹೇಳ್ತಾನೆ, ನನಗೆ ಮುಂದಿನ ಜನ್ಮದಲ್ಲಿ ಏನು ಬೇಕು ಅಂದರೆ ನಾನು ಯಾರಿಗೂ ಏನನ್ನು ಕೊಡಬಾರ್ದು, ಎಲ್ಲರೂ ತೊಗೊಂಬಂದು ತೊಗೊಂಬಂದು ನನಗೆ ಕೊಡಬೇಕು, ಅಂತಹ ಜೀವನವನ್ನು ನನಗೆ ಕೊಡು ಅಂತ ಕೇಳ್ತಾನೆ. ಭಗವಂತ ತಥಾಸ್ತು, ಹಾಗೆ ಆಗ್ಲಪ್ಪ, ನಿನ್ನ ನಿನಗೆ ಎಲ್ಲರೂ ತಂದು ಕೊಡಲಿ, ನೀನು ಯಾರಿಗೂ ಏನನ್ನೂ ಕೊಡೋ ಅವಶ್ಯಕತೆನೇ ಇಲ್ಲದೇ ಇರೋ ಹಾಗಾಗಲಿ ಅಂತ ಭಗವಂತ ಕೇಳ್ತಾನೆ. ಸರಿ, ಅವನಲ್ಲಿಂದ ಹೋಗ್ತಾನೆ. ಎರಡನೇ ರೈತನಿಗೆ ಕೇಳ್ತಾನೆ, ಹೇಗಿತ್ತಪ್ಪ ನಿನ್ನ ಜೀವನ ಅಂತ. ಅವನು ಹೇಳ್ತಾನೆ, ಇಲ್ಲ ಮಹಾಪ್ರಭುಗಳೇ, ನಿಮ್ಮನ್ನು ನೋಡಿದ್ದೇ ನನ್ನ ಪುಣ್ಯ, ಅದಕ್ಕಿಂತ ಹೆಚ್ಚಾಗಿ ಎಷ್ಟು ಒಳ್ಳೆ ಜೀವನವನ್ನು ನನಗೆ ಕೊಟ್ಟಿದ್ರಿ ಅಂತ ಅಂದರೆ, ಪುಟ್ಟ ಸಂಸಾರವಾದರೂ ಸಹ ಸಂತೃಪ್ತಿಯ ಸಂಸಾರವನ್ನು ನನಗೆ ಕೊಟ್ಟಿದ್ರಿ. ಅಷ್ಟೇ ಅಲ್ಲದೆ ಎಷ್ಟು ಒಳ್ಳೆಯ ಕೆಲಸ ಅಂದರೆ, ನಾನು ರೈತನಾಗಿದ್ದೆ, ನಾನು ದುಡಿದು ನಾಲ್ಕು ಜನಕ್ಕೆ ಊಟವನ್ನು ಹಾಕಿದೆ, ಹಾಗಾಗಿ ತುಂಬ ಒಳ್ಳೆಯ ಜೀವನವನ್ನು ನೀವು ನನಗೆ ಕೊಟ್ಟಿದ್ದೀರಾ. ಅಷ್ಟೇ ಅಲ್ಲ, ನಾನು ಮೈ ಮುರಿದು ಕೆಲಸವನ್ನು ಮಾಡ್ತಿದ್ದೆ, ಹಾಗಾಗಿ ರಾತ್ರಿ ನೆಮ್ಮದಿಯಾಗಿ ನಿದ್ರೆಯೂ ಸಹ ಬರ್ತಾ ಇತ್ತು, ಹಾಗಾಗಿ ನನ್ನದು ಏನೂ ಸಹ ತೊಂದರೆ ಇಲ್ಲವೇ ಇಲ್ಲ. ಆದರೆ ನನಗೆ ಒಂದೇ ಒಂದು ಬೇಸರ ಆಯಿತು. ಅದು ಏನು ಅಂತ ಅಂದರೆ, ಎಷ್ಟೋ ಬಾರಿ ನನ್ನ ಮನಸ್ಸಿನಲ್ಲಿ ನಾನು ಬೇರೆಯವರಿಗೆ ಸಹಾಯ ಮಾಡಬೇಕು ಅಂತ ನನಗೆ ಅನಿಸಿದ್ರೂ ಸಹ ನನ್ನ ಬಳಿ ಹಣ ಇರಲಿಲ್ಲ ಹಾಗೂ ಆಹಾರದ ಕೊರತೆ ಇರ್ತಿತ್ತು. ಯಾಕೆಂದರೆ ನಾನು ಬಡವನಾಗಿದ್ದೆ. ಹಾಗಾಗಿ ನನ್ನ ಮನೆ ಬಾಗಿಲಿಗೆ ಯಾರೇ ಬಂದರೂ ಸಹ ಕೆಲವೊಮ್ಮೆ ಅಭಾವದಿಂದ ನಾನು ಅವರಿಗೆ ಊಟ ಹಾಕೋಕ್ಕಾಗ್ತಿರ್ಲಿಲ್ಲ ಅಥವಾ ದಾನವನ್ನು ಕೊಡೋದಿಕ್ಕಾಗ್ತಿರ್ಲಿಲ್ಲ. ಇದು ಒಂದು ಬೇಜಾರು ಬಿಟ್ಟರೆ ನನಗಿನ್ನೇನೂ ಬೇಜಾರಿಲ್ಲ ಅಂತ ಹೇಳ್ತಾನೆ. ಹೌದಾ, ಹಾಗಿದ್ರೆ ನೀನು ಮುಂದಿನ ಜೀವನದಲ್ಲಿ ಏನನ್ನ ಬಯಸ್ತೀಯಾ? ಮುಂದಿನ ಜೀವನದಲ್ಲಿ ನನಗೇನಾದರೂ ಜೀವನ ಅಂತ ಇದ್ದರೆ ನನ್ನ ಮನೆ ಬಾಗಿಲಿಗೆ ಯಾರೇ ಬಂದರೂ ಸಹ ಹಸಿದುಕೊಂಡು ಹೋಗಬಾರ್ದು, ಅವರು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಬೇಕು ಹಾಗೂ ಅವರ ಮುಖದಲ್ಲಿ ಆ ಸಂತೋಷ ಇರಬೇಕು, ಅದು ನನಗೆ ಬೇಕು. ನನ್ನ ಮನೆ ಬಾಗಿಲಿಗೆ ಯಾರೇ ಬಂದರೂ ಸಹ ಖಾಲಿ ಕೈಯಿಂದ ಅವರು ಹೋಗಬಾರ್ದು, ಈ ತರಹದ ವರವನ್ನು ನನಗೆ ಕೊಡಿ ಅಂತ ಕೇಳ್ತಾನೆ. ಭಗವಂತ ತಥಾಸ್ತು ಅಂತ ಹೇಳಿ ಇಬ್ಬರನ್ನೂ ಸಹ ಮತ್ತೆ ಭೂಮಿಗೆ ಕಳಿಸ್ತಾನೆ. ಮೊದಲನೇ ರೈತ ಬರೀ ನಕಾರಾತ್ಮಕವಾಗಿ ಚಿಂತನೆಯನ್ನ ಮಾಡ್ತಾ ಇದ್ದ. ಅವನು ಕೇಳ್ಕೊಂಡಿದ್ದ, ಎಲ್ಲರೂ ನನಗೇ ಹಣವನ್ನ ಕೊಡಬೇಕು, ನಾನು ಯಾರಿಗೂ ಏನನ್ನೂ ಕೊಡಲೇಬಾರ್ದು ಅಂತ. ಅವನನ್ನ ಅದೇ ಹಳ್ಳಿಯಲ್ಲಿ ಒಬ್ಬ ದೊಡ್ಡ ಭಿಕ್ಷುಕನಾಗಿ ಹುಟ್ಟುತ್ತಾನೆ.
ಭಿಕ್ಷುಕನ ಹತ್ರ ಯಾರು ಏನೂ ಕೇಳೋದೇ ಇಲ್ಲ, ಎಲ್ಲರೂ ತೊಗೊಂಡೋಗಿ ತೊಗೊಂಡೋಗಿ ಅವನಿಗೆ ದುಡ್ಡನ್ನು ಹಾಕ್ತಾ ಇರ್ತಾರೆ ಅಥವಾ ದಾನವನ್ನು ಕೊಡ್ತಾ ಇರ್ತಾರೆ. ಅದೇ ಇನ್ನೊಬ್ಬ ರೈತ, ನನ್ನ ಮನೆ ಬಾಗಿಲಿಗೆ ಯಾರೇ ಬಂದರೂ ಹಸ್ದುಕೊಂಡು ಹೋಗಬಾರ್ದು ಅಂತ ಹೇಳಿದಂತಹ ರೈತ ಅದೇ ಹಳ್ಳಿಯ ದೊಡ್ಡ ಶ್ರೀಮಂತನಾಗಿ ಹುಟ್ಟುತ್ತಾನೆ. ಅಷ್ಟೇ ಅಲ್ಲದೆ ಅವನಲ್ಲಿ ಇದ್ದಂತಹ ಆ ಶ್ರೀಮಂತಿಕೆಯನ್ನು ದಾನ ಧರ್ಮಕ್ಕೆ ಉಪಯೋಗಿಸ್ತಾನೆ. ಹಾಗಾಗಿ ನಾವು ಏನು ಚಿಂತನೆಯನ್ನ ಮಾಡ್ತೀವೋ ಅದೇ ಭಗವಂತ ನಮಗೆ ಕೊಡ್ತಾನೆ ಅನ್ನೋದಕ್ಕೆ ಇದು ಒಂದು ಪುಟ್ಟ ಉದಾಹರಣೆ ಅಷ್ಟೆ. ನಾವು ಭಗವಂತನ ಹತ್ರ ಕೇಳ್ಕೋಬೇಕಾದ್ರೂ ಸಹ ಬಹಳ ಜಾಗರೂಕತೆಯಿಂದ ಕೇಳಬೇಕು. ಯಾಕೆ ಅಂದರೆ ಏನನ್ನು ಕೊಡಬಾರ್ದು ಅಂದ ತಕ್ಷಣ ಭಗವಂತ ಅವನಿಗೆ ಭಿಕ್ಷುಕನಾಗಿ ಮಾಡ್ದ. ನಾನು ಕೊಡಬೇಕು, ನನಗೆ ಆಸೆ ಇದೆ ಅಂದ ತಕ್ಷಣ ಅವನನ್ನು ಶ್ರೀಮಂತನಾಗಿ ಮಾಡಿಬಿಡ್ತಾನೆ. ಹಾಗಾಗಿ ಪ್ರತಿಯೊಂದು ಬೇಡಿಕೆಯ ಹಿಂದೆಯೂ ಸಹ ದೃ ಅವರದೇ ಆದ ದೃಷ್ಟಿಕೋನ ಇರುತ್ತೆ ಹಾಗೂ ವಿಭಿನ್ನ ಮನಸ್ಥಿತಿ ಸಹ ಇರುತ್ತೆ. ನಾವು ಭಗವಂತನ ಹತ್ರ ಏನು ಕೇಳಬೇಕಪ್ಪ ಅಂತ ಅಂದರೆ, ಭಗವಂತ ನನ್ನನ್ನು ಧರ್ಮ ಮಾರ್ಗದಲ್ಲಿ ನಡೆಸು, ಅಷ್ಟೇ ಅಲ್ಲ ನನ್ನ ಕೈಲಾದಷ್ಟು ಸಹಾಯವನ್ನು ಇತರರಿಗೆ ಮಾಡೋ ಹಾಗೆ ಮಾಡಪ್ಪ ಅಂತ ಅಷ್ಟೇ ನಾವು ಕೇಳ್ಕೋಬೇಕು. ಒಮ್ಮೆ ಯೋಚನೆ ಮಾಡಿ, ಹಾಗೆ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡಿ. Thank you. I hope ಇವತ್ತಿನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಧನ್ಯವಾದಗಳು.